ಗುರು, ಇವತ್ತಂತೂ ಭರ್ಜರಿ ಬೇಟೆ.
ಹಾಯ್ ಗಾಯ್ಸ್, ಏನಪ್ಪ ಅಂತಂದರೆ ಇವತ್ತು ನಳ್ಳಿ ಅಂತ ಏನು ಹೇಳ್ತೀವಿ, ಇಂಗ್ಲೀಷಲ್ಲಿ ಕ್ರ್ಯಾಬ್ ಅಂತಾರೆ, ಕೆಲವು ಕಡೆ ಏಡಿ ಅಂತಲೂ ಕರೀತಾರೆ. ಅದನ್ನ ಹಿಡಿಯೋದ ಅಂತ ಬಂದಿದ್ವಿ. ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಬೇರೆ ಬೇರೆ ಥರ ಹಿಡಿತಾರೆ, ಆದರೆ ನಮ್ಮ ಕಡೆ ನಾವು ಯಾವ ಥರ ಹಿಡಿತೀವಿ ಅಂತ ಬನ್ನಿ ನಿಮಗೆ ತೋರಿಸ್ತೀನಿ ಇವತ್ತು. Let's go.
ಮೊದಲಿಗೆ ಮೀನಿನ ಕಳ್ಳೇನಿದೆ ಅದನ್ನ ಈ ಥರ ಚೀಲಕ್ಕೆ ಹಾಕಿ ಇದಕ್ಕೆ ಒಂದು ಕಲ್ಲು ಹಾಕಿ ಕಟ್ಟಬೇಕು. ಕಲ್ಲ ಏನಕ್ಕಪ್ಪ ಹಾಕೋದು ಅಂದರೆ ಕಳ್ಳು ನೀರಲ್ಲಿ ಮುಳುಗಲ್ಲ, ತೇಲುತ್ತೆ. ಅದಕ್ಕೋಸ್ಕರ ಒಂದು ಕಲ್ಲನ್ನ ಇದಕ್ಕೆ ಹಾಕೋದು. ಈ ಥರ ಹಾಕಿ ನೀಟಾಗಿ ಹೊರಗಡೆ ಬರದೇ ಇರೋ ಥರ ನೀಟಾಗಿ ದಾರದಿಂದ ಕಟ್ಟಬೇಕು. ನೆಕ್ಸ್ಟು ಒಂದು ಕೋಲ್ಗೆ ದಾರ ಕಟ್ಟಿ ಈ ಥರ ನೀರೊಳಗಡೆ ಮುಳುಗಿಸ್ಬೇಕು. ನೀರೊಳಗಡೆ ಮುಳುಗಿಸಿ ಒಂದು 5ರಿಂದ 10 ನಿಮಿಷ ಬಿಡಬೇಕು. ಜಾಸ್ತಿ ಹೊತ್ತೇನಿಲ್ಲ ಗುರು, ಒಂದು 5ರಿಂದ 10 ನಿಮಿಷ ವೆಯ್ಟ್ ಮಾಡಿದರೆ ಸಾಕು. ಅವು ಬಂದಿದ್ದಾವೆ ಅಂತ ಹೇಗೆ ಗೊತ್ತಾಗುತ್ತಪ್ಪ ಅಂದರೆ, ಅವು ಬಂದಾಗ ದಾರಾನ ಅಳ್ಳಾಡಿಸ್ತಿರ್ತವೆ, ನಿಮಗೆ ಗೊತ್ತಾಗುತ್ತೆ. ನೋಡಿ ಇಲ್ಲಿ ಒಂದೇ ಇದಕ್ಕೆ ಮೂರು ಮೂರು ಬಿದ್ದವೆ. ಮಳೆ ಹುಯ್ದ್ರೆ ಹಿಂಗೆ ಗುರು, ಮೂರು ಮೂರು ನಾಲ್ಕು ನಾಲ್ಕು ಬೀಳ್ತಾ ಇರ್ತವೆ. ಒಂದೊಂದು ಟೈಮಲ್ಲಿ ಒಂದೂ ಬೀಳಲ್ಲ. ಬೆಳಗಿಂದ ಸಂಜೆವರೆಗೂ ಕಾಯ್ದ್ರೂ ಒಂದೂ ಸಿಗಲ್ಲ. ಮಳೆ ಏನಾದ್ರು ಹುಯ್ತು ಅಂದರೆ ಈ ಥರ ಮೂರು ಮೂರು ನಾಲ್ಕು ನಾಲ್ಕು ಬೀಳ್ತವೆ. ನೈಟ್ ಎಲ್ಲ ಜೋರಾಗಿ ಮಳೆ ಹುಯ್ದು ಹಳ್ಳದಲ್ಲಿ ಈ ಥರ ಕೆಂಪು ನೀರು ಬಂದರೆ ಭರ್ಜರಿ ಬೇಟೆ ಅಂತಲೇ ಹೇಳ್ಬೋದು. ಇವತ್ತಂತೂ ಬೇಜಾನ್ ನಳ್ಳಿ ಸಿಕ್ತು. ಇವುಗಳನ್ನ ಹಿಡಿಬೇಕಿದ್ರೆ ನನ್ನ ನೆನಪಿಗೆ ಬಂದಿದ್ದ ಥೀಮ್ ಏನಪ್ಪಾ ಅಂದ್ರೆ ಆಸೆಯ ದುಃಖಕ್ಕೆ ಮೂಲ ಅನ್ನೋದು. ಅಂಡ್ ನಾವು ಫೈನಲಿ ಇಷ್ಟು ನಳ್ಳಿನ ಹಿಡಿದು. ಹಾಗೇನೆ ಇವನ್ನ ಯಾವ ರೀತಿಯಾಗಿ ಕ್ಲೀನ್ ಮಾಡೋದು ಅಂತ ನೋಡಿದ್ರೆ, ನೋಡಿ ಇಲ್ಲಿ ಯಾವ ರೀತಿ ಕ್ಲೀನ್ ಮಾಡೋದು ಅಂತ. ಫಸ್ಟು ಈ ಥರ ಇಟ್ಕೊಂಡು ಈ ಥರ ಕಾಲ್ಗಳನ್ನೆಲ್ಲ ಮುರ್ಕೊಬೇಕು. ಕಾಲ್ಗಳೆಲ್ಲ ಮುರಿದಿದ್ದಾದ್ಮೇಲೆ ಈ ರೀತಿಯಾಗಿ ಹೊಟ್ಟೆನ ಹಿಡ್ಕೊಂಡು ಓಪನ್ ಮಾಡಬೇಕು. ಈ ಥರ ಓಪನ್ ಮಾಡಾದ್ಮೇಲೆ ಸ್ವಲ್ಪ ಗಲೀಜೆಲ್ಲ ಇರುತ್ತೆ, ಅದನ್ನ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಒಳಗಡೆ ತುಂಬ ಸ್ವಲ್ಪ ಗಲೀಜಿರುತ್ತೆ, ಅದನ್ನ ನೀರು ಹಾಕಿ ನೀಟಾಗಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಹೊಟ್ಟೆ ಒಳಗಡೆ ತುಪ್ಪ ಇರುತ್ತೆ, ಇದನ್ನ ಬಿಡಿಸ್ಕೋಬೇಕು. ಸಾಂಬಾರ್ಗೆ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಇದನ್ನ ಎಲ್ಲರೂ ಮಾಡಲ್ಲ, ಜಾಸ್ತಿ ತಾಳ್ಮೆ ಇರೋರು ಮಾತ್ರ ಇದನ್ನ ಬಿಡಿಸೋದು. ನಾನು ನಿಮಗೆ ತೋರ್ಸಕ್ಕೆ ಅಂತ ಬಿಡಿಸ್ತೀನಿ ಅಷ್ಟೇ. ಇದನ್ನ ಹಿಡಿಯೋದೇನು ಈಸಿ, ಆದರೆ ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಫೈನಲಿ ಕ್ಲೀನ್ ಎಲ್ಲ ಆದ್ಮೇಲೆ ಈ ರೀತಿ ಇದೆ. ಇಲ್ಲಿ ಕ್ರಾಪ್ ಸೂಪ್ ರೆಡಿ ಇದೆ. ನಾವೊಂದು ರೌಂಡ್ ಬ್ಯಾಟಿಂಗ್ ಮಾಡ್ಕೊ ಬರ್ತೀವಿ, ಫಾಲೋ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.